Hi friends, welcome back to our channel. Happy Sunday ಸ್ನೇಹಿತರೆ. ಎಲ್ರದ್ದು ಟಿಫನ್ ಆಯಿತಾ? ನಾನು ಇವತ್ತು ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ತಾಯಿದೆ ಸ್ನೇಹಿತರೆ, ಹಾಗಾಗಿ ಎಡಿಟಿಂಗ್ ಮಾಡೋದು ಸ್ವಲ್ಪ ಇದಾಯಿತು. ಅದಕ್ಕೋಸ್ಕರ ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಮಲ್ಲಿಗೆ ಹೂಗಳು ಎಷ್ಟು ಚೆನ್ನಾಗಿ ಅರಳಿದೆ ಅಲ್ಲ ನೋಡಿ, ಮೊಗ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ನಂತರದಲ್ಲಿ ಬಂದು ಬಿಸಿ ಬಿಸಿಯಾದ ಕಾಫಿ ಸ್ನೇಹಿತರೆ, ಟೀ ಕಾಫಿ ಅಲ್ಲ, ಮಸಾಲ ಟೀ ಸ್ನೇಹಿತರೆ. ಚಳಿಗೆ ಟೀ ಕೇಳ್ತಾ ಇರ್ತಾರೆ ಒಂದೊಂದು ಸಲ ಮಕ್ಳುಗಳು ಬಂದುಬಿಟ್ಟು, ಅವರಿಗೆ ಅಂತಂದರೆ ಸ್ವಲ್ಪ ಹಾಲೆಲ್ಲ ಕುಡಿತಾ ಇರ್ತಾರಲ್ಲ, ಒಂದೊಂದು ಸಲ ಹಾಲು ಬೇಡಮ್ಮ ಅಂತ ಹೇಳ್ತಿರ್ತಾರೆ. ಆ ಟೈಮಲ್ಲಿ ಏನು ಮಾಡಿಬಿಡ್ತೀನಿ, ಅದೇ ಹಾಲು ಅವ್ರು ಕುಡಿಯೋ ಕೊಡೋಂಥ ಹಾಲನ್ನೇ ಸ್ವಲ್ಪ ಹೆಚ್ಚಿಗೆ ಹಾಲು ಹಾಕ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಗೆಯೇ ಸ್ವಲ್ಪ ಟೀ ಪುಡಿ ಹಾಕ್ಬಿಟ್ಟು ಮಾಡಿಕೊಡುವಂಥದ್ದು. ಹಾಲು ಮುಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ಕುಡಿತಾರೆ. ನಂತರದಲ್ಲಿ ಇದಕ್ಕೆ ಸ್ವಲ್ಪ ಶುಂಠಿ ಹಾಗೆಯೇ ಏಲಕ್ಕಿ ಎಲ್ಲ ಹಾಕಿರ್ತೀನಲ್ವ, ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡಿಕೊಡ್ತೀನಿ ಅವಾಗವಾಗ ಒಂದೊಂದು ಸಲ ಸ್ನೇಹಿತರೆ. ಹಾಗೆಯೇ ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಅವಲಕ್ಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ ಟಿಫನಿಗೆ ಬಂದುಬಿಟ್ಟು. ಅದಕ್ಕೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಹಾಗೆಯೇ ಅದು ಬಿಸಿಯಾಗಿದ್ದ ನಂತರದಲ್ಲಿ ಸಾಸಿವೆ, ಜೀರಿಗೆ, ಹಾಗೆಯೇ ಶೇಂಗಾ ಬೀಜ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜ ಎಲ್ಲ ಫ್ರೈ ಮಾಡಿಕೊಂಡು ನಂತರದಲ್ಲಿ ಒಂದು 4 ಹಸಿಮೆಣ್ಸಿಕಾಯಿ, ಒಂದೆರಡು ಈರುಳ್ಳಿ ಕಟ್ ಮಾಡಿರುವಂಥದ್ದು ಸೇರಿಸ್ಕೊಂಡು ಈ ರೀತಿಯಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಇದು ಏನಂದರೆ ಶೇಂಗಾ ಬೀಜ ಮೊದಲಿಗೆ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡು ನಂತರದಲ್ಲೂ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋ ಟೈಮಿಗೆ. ನಂತರದಲ್ಲಿ ಇದನ್ನೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕರಿಬೇವು ನಾನು ಮುಂಚೆನೇ ಹಾಕ್ಕೊಂಡಿರಲಿಲ್ಲ ಸ್ನೇಹಿತರೆ, ಯಾಕಂದರೆ ಎಣ್ಣೆ ಎಲ್ಲ ಸಿಡಿದು ಬಿಡುತ್ತೆ ಅನ್ನೋದಕ್ಕೋಸ್ಕರ ಈಗ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಹಸಿಮೆಣ್ಸಿಕಾಯಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ನಂತರದಲ್ಲಿ ನಾನಿಲ್ಲಿ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಬೇಕಂದರೆ 1.5-2 ಟೊಮೊಟೊನೂ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ ಎಲ್ಲದೂ. ಸ್ವಲ್ಪ ಹೆಚ್ಚಿಗೆ ಇತ್ತಂದರೆ ಅವಲಕ್ಕಿ ನಾವು ಹಾಕಿ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಎಷ್ಟು ಅವಲಕ್ಕಿ ಹಾಕ್ಕೊಂಡು ಮಾಡ್ತೀವಿ ಅನ್ನೋದು ಅದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ಹಾಗೆ ಸ್ವಲ್ಪ ಎಲ್ಲ ಈರುಳ್ಳಿ ಎಲ್ಲ ಅಲ್ಲೇದಲ್ಲೇ ಸಿಗ್ತಾ ಇತ್ತಂದರೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ನಂತರದಲ್ಲಿ ಇಲ್ಲಿ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಬಾಡಿಸ್ಕೊಳ್ತಾ ಇದ್ದೀನಿ ನೋಡಿ. ಮತ್ತೊಮ್ಮೆ ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಇದಕ್ಕೆ ಉಪ್ಪನ್ನು ಸೇರಿಸ್ಬೇಕು. ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಕ್ಯಾರೆಟ್ ತುರಿ ಹಾಗೆಯೇ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ಸ್ನೇಹಿತರೆ, ತೆಂಗಿನಕಾಯಿ ತುರಿಯನ್ನು ಸೇರಿಸಿ ನಾವು ಫ್ರೈ ಮಾಡಿಕೊಂಡ್ರೆ ಬೊಂಬಟ್ಟಾಗಿರುವಂಥ ಕ್ಯಾರೆಟ್ ಅವಲಕ್ಕಿ ರೆಡಿ ಆಗುತ್ತೆ ಸ್ನೇಹಿತರೆ.
ನೀವು ಒಂದ್ಸಲ ಮಾಡಿ, ಮಕ್ಕಳು ಯಾರೆಲ್ಲ ಯಾರ ಮನೇಲೆಲ್ಲ ಮಕ್ಳುಗಳು ತಿನ್ನಲ್ಲ ಅಂತ ಹಠ ಮಾಡ್ತಿರ್ತಾರಲ್ವ, ಅಂಥವ್ರು ಈ ರೀತಿಯಾಗಿ ಮಾಡಿಕೊಡಿ. ಅವ್ರಿಗೆ ಗೊತ್ತಿಲ್ಲದೇ ಅವರೇ ತಿಂತಾ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅದರಲ್ಲೂ ಸ್ವಲ್ಪ ಶೇಂಗಾ ಬೀಜ ಎಲ್ಲ ಹೆಚ್ಚಿಗೆ ಹಾಕಿ ಮಾಡಿಕೊಡ್ತಾ ಇರಬೇಕು. ಹಾಗೆಯೇ ಮೇಲ್ಗಡೆಯಿಂದ ಎಲ್ಲ ಶೇಂಗಾ ಬೀಜ ಫ್ರೈ ಮಾಡಿಟ್ಕೊಂಡು ಹಾಕ್ಕೊಟ್ರೆ ಚೆನ್ನಾಗಿರುತ್ತಲ್ವ, ಟೇಸ್ಟಿಯಾಗಿ ಇಷ್ಟಪಟ್ಟು ತಿಂತಾರೆ. ನಂತರದಲ್ಲಿ ಇಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಅವಲಕ್ಕಿ ಎಲ್ಲ ಹಾಕ್ಕೊಂಡು ಕಲಸಿದಾಗಿದ್ದ ನಂತರದಲ್ಲಿ ಒಂದು ಅರ್ಧ ನಿಂಬೆಹಣ್ಣು ಸ್ನೇಹಿತರೆ, ನಿಂಬೆ ಹುಳಿ ಹಿಂಡ್ಬಿಟ್ರೆ ಖಾರ ಖಾರ ಹುಳಿ ಹುಳಿ ಉಪ್ಪು ಉಪ್ಪು ಸಖತ್ತಾಗಿರುತ್ತೆ. ಅದರಲ್ಲೂ ಈ ಕ್ಯಾರೆಟ್ ಇರ್ತಲ್ಲ, ಸ್ವಲ್ಪ ಸ್ವೀಟ್ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡಿಕೊಟ್ರೆ ನೀವು ಒಂದು ಸಲ ಮಾಡಿ ಹೇಗೆ ಬಂದಿತ್ತು ಅಂತ ತಿಳಿಸಿ. ಹಾಗೆಯೇ ನಮ್ಮ ಇಲ್ಲಿ ಅವಲಕ್ಕಿ ಬಂದುಬಿಟ್ಟು ಸ್ವಲ್ಪ ಗಟ್ಟಿ ಅವಲಕ್ಕಿ ಸಿಗೋದು ಸ್ವಲ್ಪ ಕಷ್ಟ. ಯಾಕಂದರೆ ಎಲ್ಲ ಈ ರೀತಿಯಾಗಿ ಡಿ ಮಾರ್ಟ್ ಅದು ಇದು ಅಂಥ ಕಡೆ ಹೋದ್ರೆ ಮಾತ್ರ ಸಿಗುತ್ತೆ. ಇಲ್ಲಿ ಅಂಗಡಿಗಳಲ್ಲೆಲ್ಲ ಅಂತಂದರೆ ಸಿಗೋದಿಲ್ಲ. ಅರ್ಜೆಂಟಿಗೆ ಬೇಕಂದರೆ ಇದೇ ಥರ ಅವಲಕ್ಕಿನೇ ನಾವು ಇಲ್ಲಿ ಕಿರಾಣಿ ಅಂಗಡಿಯಲ್ಲಿ ತೊಗೊಂಡು ಬರೋದಲ್ವ, ಹಾಗಾಗಿ ಸ್ವಲ್ಪ ಇದೇ ಥರದ್ದು ಅವಲಕ್ಕಿ. ಇದು ಸ್ವಲ್ಪ ಒಂದೆರಡು ಸಲ ನನಗೇನಂದರೆ ಒಂದೆರಡು ಸಲ ತೊಳಿತಾ ಇರ್ತೀನಲ್ವ, ಅಷ್ಟರಲ್ಲೇ ಅದು ಮುದ್ದೆ ಥರ ಆಗೋಗ್ಬಿಡುತ್ತೆ ಸ್ನೇಹಿತರೆ. ಗಟ್ಟಿ ಅವಲಕ್ಕಿ ಅಂತಂದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಉಡಿ ಉಡಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಇಲ್ಲಿ ಯಾವ್ದು ಸಿಗುತ್ತಲ್ವ ಅದರಲ್ಲೇ ಇದನ್ನು ಮಾಡುವಂಥದ್ದು. ಸ್ವಲ್ಪ ಮಾಲ್ಗೆಲ್ಲ ಹೋಗಿಲ್ಲ, ತೊಗೊಂಡು ಬಂದಿಲ್ಲ, ಹಾಗಾಗಿ ಸ್ನೇಹಿತರೆ ಈ ರೀತಿಯಾಗಿ ಇದೇ ಅವಲಕ್ಕಿನೇ ನಾವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ ಅಂದರೆ ತುಂಬಾ ಚೆನ್ನಾಗಿ ರುಚಿಯಾಗಿ ಬಂದಿರುತ್ತೆ. ಎಷ್ಟು ಚೆನ್ನಾಗಿ ಹೂ ಥರ ಮೆತ್ತಗೆ ಇರುತ್ತೆ. ಇದಕ್ಕೆ ಸ್ವಲ್ಪ ನಿಂಬೆ ಹುಳಿ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ನಿಂಬೆ ಹುಳಿ ಹಿಂಡ್ಕೊಂಡು ಸ್ವಲ್ಪ ಹಾಗೇ ತಿರುಗಿಸ್ಬಿಟ್ಟು ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಬಿಟ್ಬಿಡ್ಬೇಕು. ಒಂದು 5 ನಿಮಿಷ ಬಿಡಬೇಕು ಸ್ನೇಹಿತರೆ. ಅದು ಎಷ್ಟು ಚೆನ್ನಾಗಿ ಮೆತ್ತಗೆ ಅರಳ್ಕೊಂಡಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬಿಸಿ ಬಿಸಿದೊಂದು ಏನಾದರೂ ಉಪ್ಪಿನಕಾಯಿ, ಹಾಗೆಯೇ ಒಂದು ಚಟ್ನಿ ಪುಡಿ ಎಲ್ಲ ಹಾಕ್ಕೊಂಡು ಅದ್ರ ಜೊತೆಗೆ ಏನಾದರೂ ಮೊಸರು ಬಜ್ಜಿನ ಇಲ್ಲ ಒಂದು ತೆಂಗಿನಕಾಯಿ ಚಟ್ನಿ ಇರಬೇಕು ಸ್ನೇಹಿತರೆ, ಸಖತ್ತಾಗಿರುತ್ತೆ. ಅದರಲ್ಲೂ ಈ ಮಳೆ ಬರ್ತಾ ಇರೋದಕ್ಕೆ ಈ ಮಳೆ ಈ ರೀತಿಯಾಗಿ ಬಿಸಿ ಬಿಸಿದು ಮಾಡ್ಕೊಂಡು ತಿಂತಾಯಿದ್ರಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ನನ್ನ ಮಕ್ಕಳಿಗೆಲ್ಲ ಏನಪ್ಪ ಅಂತಂದರೆ ಈ ಚಿಕ್ಕವನಿಗೆ ಈ ರೀತಿಯಾಗಿ ಸರ್ವ್ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾನೆ. ಹಾಗಾಗಿ ನಾನು ಸ್ವಲ್ಪ ಹೆಚ್ಚಿಗೆ ಈ ರೀತಿಯಾಗಿ ಇದನ್ನು ಮಾಡ್ತಿರ್ತೀನಿ ಸ್ನೇಹಿತರೆ. ಮಳೆ ಬರೋ ಥರ ಆಗಿದೆ ಸ್ನೇಹಿತರೆ, ನೋಡಿ ಯಾವ ರೀತಿ ಫುಲ್ ಮೋಡ. ಇದು ಮಳೆ ಈಗ ಬಂತಂದ್ರೆ ಬರುತ್ತೆ, ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಕಪ್ಪಗಾಗಿದೆ. ಹಾಗೆಯೇ ಮೋಡ ಹೋಗೋದೊಂದು ಹೋಗ್ತಾ ಇರುತ್ತಲ್ವ ಮುಂದಕ್ಕೆ, ಅದು ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಬಟ್ಟೆಗಳೆಲ್ಲ ಸ್ವಲ್ಪ ಪರವಾಗಿಲ್ಲ, ಗಾಳಿಗೆಲ್ಲ ಒಣಕೊಂಡಿದೆ. ಮತ್ತು ಮಳೆ ಬಂದರೆ ನೆಂದೋಗ್ಬಿಡುತ್ತೆ ಅಂತ ನೋಡಿ ಹೆಂಗೆ ಓಡುತ್ತೆ ಗಾಳಿಗೆ, ತೊಗೊಂಡೋಗೋಣ ಅಂತ ಬಂದೆ ಸ್ನೇಹಿತರೆ. ಮಳೆಗಾಲದಲ್ಲಿ ಬಟ್ಟೆ ಒಣಗಿಸೋದೇ ಒಂದು ಕಷ್ಟ. ಒಂದು ಕಡೆ ನೋಡಿ ಸೂರ್ಯನ ಬಿಸಿಲು ಸ್ವಲ್ಪ ಸ್ವಲ್ಪ ಬೀಳ್ತಾ ಇದೆ. ಇವತ್ತೇನೋ ಅದು ಮಧ್ಯಾಹ್ನದಿಂದ ಬಿಸಿಲು ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ ಈಗ. ಆದರೆ ಈ ಕಡೆ ಮಾತ್ರ ಫುಲ್ಲು ಮೋಡ. ಈ ಕಡೆನೂ ನೋಡಿ, ಈ ಕಡೆ ಸೈಡೂ ಫುಲ್ ಮೋಡ ಇದೆ ನೋಡಿ, ಸುತ್ತಲೂ ಮೋಡ ಆಗಿದೆ. ಇಲ್ಲಿ ಮಾತ್ರ ಸೂರ್ಯನ ಬಿಸಿಲು ಸ್ವಲ್ಪ ಬೀಳ್ತಾ ಇದೆ.
ಮಳೆ ನೀರು ನೋಡಿ ಸ್ನೇಹಿತರೆ ಯಾವ ರೀತಿ ನಿಂತಿದೆ, ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಜೋರು ಕೆಳಗೆ ನೋಡಿ, ಇಲ್ಲಿ ನೋಡಿ ಯಾವ ರೀತಿ ಬೀಳ್ತಾ ಇದೆ, ಕಾಣಿಸಲ್ಲ ಸ್ನೇಹಿತರೆ. ಇಲ್ಲೆಲ್ಲ ಬೀಳ್ತಾ ಇದೆ, ಇಲ್ಲೆಲ್ಲ ನೀರು ನಿಂತ್ಕೊಂಡಿದೆ ನೋಡಿ. ಈ ರೀತಿ ಆಟ ಆಡೋದು ನಮ್ಮ ಮನೆಯವ್ರು ಏನಾದರೂ ನೋಡಿದ್ರೆ ಬೈಸ್ಕೊಳ್ಬೇಕು. ನಮ್ಮಮ್ಮ ನೋಡಿರಂತೂ ಖಂಡಿತ ಬೈತಾರೆ ಇಬ್ರು, ಚಳಿ ಅಂತೀಯ ಮತ್ತೆ ನೀರಲ್ಲಿ ಆಟ ಆಡ್ತಿದೀಯ ಅಂತ. ನನ್ನ ಮಕ್ಕಳು ಬಂದಿದ್ರು ಒಂದು ಸ್ವಲ್ಪ ಹೊತ್ತು ಆಟ ಆಡಕ್ಕೆ ಬಿಡ್ತಿದ್ದೆ ಸ್ನೇಹಿತರೆ. ಪಾಪ ಆಟ ಆಡ್ಬೇಕು ಮಕ್ಕಳು. ನೋಡಿ ಇಲ್ಲೆಲ್ಲ ನೀರು ನಿಂತಿದೆ ಇಲ್ಲೆಲ್ಲ. ಹಾಗೆ ಗಿಡಗಳು ನೋಡಿ ಎಷ್ಟು ಖುಷಿಯಾಗಿದ್ದಾವೆ ಅಂತ. ಎಷ್ಟು ನೋಡಿ ಎಷ್ಟು ಚೆನ್ನಾಗಿ ಇದು ಆಗ್ತಾ ಇದೆ ನೋಡಿ ಗಾಳಿಗೆ. ನೀರು ಯಾವ ರೀತಿ ಇದಾಗ್ತಾ ಇದೆ ಅಲ್ಲ ಸ್ನೇಹಿತರೆ. ನೋಡೋಣ, ಮತ್ತೆ ಇನ್ನ ಫುಲ್ ಮೋಡ ಇದೆ ಸ್ನೇಹಿತರೆ. ನೋಡಿ ಈ ಕಡೆ ಒಂಥರ ಇದೆ, ಈ ಕಡೆ ಒಂಥರ ಇದೆ ಮೋಡ. ಹಾಗೆ ಈ ಕಡೆ ನೋಡಿ ಯಾವ ರೀತಿ ಮೋಡ ಮುಂದಕ್ಕೆ ಹೋಗ್ತಾ ಇರೋ ಥರ ಕಾಣಿಸುತ್ತೆ. ನೋಡೋಣ, ತುಂಬ ಹೊತ್ತಿದ್ರೆ ಬೈಸ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಕೆಳಗಡೆ ಹೋಗ್ತೀನಿ, ಮತ್ತೆ ಚಳಿನೂ ಆಗ್ತಾ ಇದೆ, ಗಾಳಿ ಬೀಸ್ತಾ ಇದೆ. ಮಳೆ ನೀರು ತುಂಬಾನೇ ಶೀತ, ಮತ್ತೆ ಬೈಸ್ಕೊಳ್ಬೇಕಾಗತ್ತೆ. ಕೆಳಗಡೆ ಈ ರೀತಿಯಾಗಿ ಬೀಳ್ತಾ ಇದೆ ಮೇಲ್ಗಡೆ ನೀರೆಲ್ಲ. ಮಳೆ ಬಂದು ಬಿಟ್ಟ ಮೇಲೆ ನೋಡಿ ಸ್ನೇಹಿತರೆ ಆ ರೀತಿ ಕಾಣ್ತಾ ಇದೆ ನೀರೆಲ್ಲ. ಈ ಮೊಗ್ಗಿನ ಮೇಲೆ ನೋಡಿ ಮಳೆಯನ್ನು ಎಷ್ಟು ಚೆನ್ನಾಗಿ ಕುಂತಿದೆ ನೋಡಿ. ಮೊಗ್ಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಸ್ನೇಹಿತರೆ. ಇವಾಗ ಸ್ವಲ್ಪ ಸ್ವಲ್ಪನೇ ಸಿಗ್ತಾ ಇದೆ, ತುಂಬ ಭಾಳ ಸಿಗ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಆದರೂ ಪರವಾಗಿಲ್ಲ, ಎಷ್ಟು ಸಿಗುತ್ತೋ ಅಷ್ಟರಲ್ಲೇ ಖುಷಿ ಪಡಬೇಕು. ಈ ಹೂವಿನ ಗಿಡಕ್ಕೆ ಎಷ್ಟು thanks ಹೇಳಿದ್ರು ಸಾಲದು ಸ್ನೇಹಿತರೆ. ಯಾಕಂದರೆ ತುಂಬಾ ನನ್ನ ಮನಸ್ಸಿಗೆ ನನಗೆ ತುಂಬಾ ಖುಷಿ ಕೊಟ್ಟಿದೆ, ಹಾಗೆಯೇ ತುಂಬ ಹೂಗಳನ್ನು ಕೊಟ್ಟಿದೆ ಸ್ನೇಹಿತರೆ ಪ್ರತಿದಿನ. ಹಾಗಾಗಿ ತುಂಬಾ ಖುಷಿ ಅನಿಸುತ್ತೆ. ಎಷ್ಟು thanks ಹೇಳಿದ್ರು ಕಡಿಮೆನೇ ಸ್ನೇಹಿತರೆ. ಇಷ್ಟು ದಿನ ಎಲ್ಲ ಇನ್ನೂ ಇದೆ, ಆದರೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ನೋಡಿ. ಎಳೆ ಮೊಗ್ಗೆಲ್ಲ ಎಷ್ಟೊಂದಿದೆ ಇನ್ನು, ಇದೆಲ್ಲ ಬರ್ತಾ ಇರುತ್ತೆ ಪ್ರತಿದಿನ, ಆದರೆ ಇವಾಗ ಸ್ವಲ್ಪ ಕಡಿಮೆ ಅಷ್ಟೆ ನೋಡಿ.
ಕಡ್ಲೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ನೋಡಿ. ಒಂದು ಟೊಮೊಟೊ, ಇದು ರುಬ್ಕೊಳ್ಳೋದಕ್ಕೆ, ಖಾರ ರುಬ್ಬೋದಕ್ಕೆ, ಇದು ಒಗ್ಗರಣೆಗೆ ಹಾಕ್ಕೊಳ್ಳೋದಕ್ಕೆ, ಹಾಗೆ ಈರುಳ್ಳಿ, ಒಂದು ಈರುಳ್ಳಿ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಶುಂಠಿ, ಒಂದು ಅರ್ಧ ಇಂಚಷ್ಟು ತೆಂಗಿನಕಾಯಿ ತುರಿ, ಇದು ಒಗ್ಗರಣೆಗೆ ಹಾಕ್ಕೊಳ್ಳೋದಕ್ಕೆ ಈರುಳ್ಳಿ ಬಂದ್ಬಿಟ್ಟು. ಹಾಗೆಯೇ ಇಲ್ಲಿ ಖಾರದ ಪುಡಿ, ಸಾಂಬಾರು ಪೌಡರು, ಹಾಗೆಯೇ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನಮ್ಗೆ ನೋಡಿ ಹಾಕ್ಕೊಳ್ಳಿ ನೀವು. ನಾನು ಒಂದು 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಮಗೆ ಮುದ್ದೆಗೆ ಎಲ್ಲ ಸಾಂಬಾರು ಬೇಕಲ್ವ, ಹಾಗಾಗಿ ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ತೆಂಗಿನಕಾಯಿ ಪೀಸ್ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ತೆಂಗಿನಕಾಯಿ ಹೆಚ್ಚಾಕಿದ್ರೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ನಂತರದಲ್ಲಿ ಇಲ್ಲಿ ಬಂದು ಕಡಲೆಕಾಳು, ಹಾಗೆಯೇ ಒಂದೇ ಒಂದು ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ಹೆಚ್ಚಿಗೆ ಹಾಕ್ಕೊಂಡಿಲ್ಲ, ಒಂದು ಆಲೂಗಡ್ಡೆ ಅಷ್ಟೇ. ಹಾಗೆಯೇ ಕಡಲೆಕಾಳು. ಈಗ ಇದನ್ನೆಲ್ಲ ಏನು ಮಾಡೋಣ, ರುಬ್ಕೊಳ್ತೀನಿ. ರುಬ್ಕೊಂಡ ನಂತರದಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋವಂಥದ್ದು ಸ್ನೇಹಿತರೆ. ಹೊರಗಡೆ ಮಳೆ ಬರ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಖಾರ ಖಾರವಾಗಿರಲಿ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮಳೆ ಬರ್ತಾ ಇರೋದು ತೋರಿಸ್ತೇನೆ ರೀ, ಒಂದು ನಿಮಿಷ. ಕಾಣಿಸ್ತಾ ಇದೆಯಾ ಸ್ನೇಹಿತರೆ? ಮಳೆ ಬರ್ತಾನೇ ಇದೆ. ಈಗಿನ ಬಟ್ಟೆ ತೊಗೊಂಡು ಬಂದೆ, ಜಸ್ಟು ಮಳೆ ಸ್ಟಾರ್ಟ್ ಆಗಿಬಿಡ್ತು ನೋಡಿ. ಯಾವ ರೀತಿ ಬರ್ತಾನೆ ಇದೆ, ಬಿಡತ್ತಾನೆ ಇಲ್ಲ ಸ್ನೇಹಿತರೆ, ಆಗ ಬರ್ತಾ ಇದೆ ಮಳೆ ಬಂದ್ಬಿಟ್ಟು. ಏನು ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ಇಲ್ಲಿ ಸಾಂಬಾರು ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಗೂ ಕರಿಬೇವು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡು ಇದ್ನಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ, ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಬೇಕಂದರೆ ಒಂದು ಈರುಳ್ಳಿ ಬೇಕಂದ್ರೆ ಸೇರಿಸ್ಕೊಳ್ಬೋದು. ಇದು ದಪ್ಪ ಈರುಳ್ಳಿ ಅಲ್ವಾ, ಹಾಗಾಗಿ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀವು ಬೇಕಂದರೆ ಒಂದು ಹಾಕೊಳ್ಳೋ ಹಾಗಿದ್ರೆ ಹಾಕ್ಕೊಳ್ಬೋದು. ಟೊಮೊಟೊ ಹಾಕ್ಕೊಂಡಿದ್ದ ನಂತರದಲ್ಲಿ ಇದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿದ ನಂತರದಲ್ಲಿ ಕಾಳು ಸ್ನೇಹಿತರೆ, ಕಾಳು, ಆಲೂಗಡ್ಡೆ ಇದೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಿದ್ಮೇಲೆ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಕಾಳೆಲ್ಲ ಏನು ಆಲೂಗಡ್ಡೆ ಎಲ್ಲ ಏನು ಒಗ್ಗರಣೆ ಒಳಗಡೆ ಚೆನ್ನಾಗಿ ಫ್ರೈ ಆಗುತ್ತಲ್ವ ಸ್ನೇಹಿತರೆ, ಹಾಗಾಗಿ ತುಂಬಾ ಚೆನ್ನಾಗಿ ರುಚಿನೂ ಬರುತ್ತೆ, ಚೆನ್ನಾಗಿ ಬೇಯುತ್ತೆ, ಬೇಗ ಬೇಯುತ್ತೆ ಅಂತ ಸ್ನೇಹಿತರೆ. ಚೆನ್ನಾಗಿ ಅನ್ನೋದಕ್ಕಿಂತ ಬೇಗ ಬೇಯುತ್ತೆ. ನಾವು ಒಗ್ಗರಣೆ ಒಳಗಡೆ ಬಾಡಿಸ್ಕೊಂಡ್ವಿ ಚೆನ್ನಾಗಿ ಅಂತಂದರೆ ಈ ರೀತಿಯಾಗಿ ಚೆನ್ನಾಗಿ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಬಾಡಿಸ್ಕೊಳ್ಳೋಣ ಒಗ್ಗರಣೆಯಲ್ಲಿ. ಈ ರೀತಿಯಾಗಿ ಬಾಡಿಸ್ಕೊಳ್ಬೇಕು ನೋಡಿ.
ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ತೆಂಗಿನಕಾಯಿ ಚೂರುಗಳನ್ನು ಸೇರಿಸ್ಕೊಳ್ಳೋಣ. ಇದು ಹಾಕ್ಲಿಲ್ಲ ಅಂತಂದರೆ ನನ್ನ ಮಕ್ಕಳು ಹಾಕಿ ಮಾಡಬೇಕಿತ್ತಮ್ಮ, ನೀನು ಹಾಗೆ ಮಾಡಿದ್ಯಾ ಅಂತ ಇರ್ತಾರೆ, ಅದಕ್ಕೋಸ್ಕರ ಸೇರಿಸಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಮೊಳಕೆ ಹುರುಳಿಕಾಳು ಹಾಗೆ ಕಡಲೆಕಾಳು ಸಾಂಬಾರು ಈ ರೀತಿ ಕಾಳು ಸಾಂಬಾರಿಗೆ ತೆಂಗಿನಕಾಯಿ ಈ ರೀತಿ ಕಟ್ ಮಾಡಿ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿ ರುಚಿ ಕೊಡುತ್ತೆ ಸ್ನೇಹಿತರೆ. ಊಟ ಮಾಡೋ ಟೈಮಿಗೆ ಮುದ್ದೆ ಜೊತೆಗೆ ಊಟ ಮಾಡೋ ಟೈಮಿಗೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಾಕ್ಕೊಳ್ತಾ ಇರೋದು. ತೆಂಗಿನಕಾಯಿ ಫ್ರೆಶ್ ಆಗಿರೋದಿತ್ತು, ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದನ್ನು ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡು ಇದಾಗಿದ್ದಾದಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಮಸಾಲೆ ಹಾಕ್ಕೊಂಡಿದ್ದ ನಂತರದಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ, ಅದರಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ. ಹಾಗೆಯೇ ಖಾರ ಎಲ್ಲದನ್ನು ಅದಕ್ಕೆ ರುಚಿ ಚೆನ್ನಾಗಿ ಹತ್ತುತ್ತೆ ಸ್ವಲ್ಪ ಕಾಳಿಗೆ ಈ ರೀತಿಯಾಗಿ ಸ್ವಲ್ಪ ಬಾಡಿಸ್ಕೊಳ್ಳೋದ್ರಿಂದ. ಅದಕ್ಕೋಸ್ಕರ ಸ್ನೇಹಿತರೆ ಒಂದೆರಡು ನಿಮಿಷ ಈ ರೀತಿಯಾಗಿ ತಿರುಗಿಸ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ. ಹಾಗೆ ತಕ್ಕೊಂಡು ತಿಂದ್ಬಿಟ್ರೆ ಪಲ್ಯದ ರೀತಿ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಕಾಳು ಪಲ್ಯ ಎಲ್ಲ ಮಾಡ್ತೀವಲ್ವ, ಆ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಇದಕ್ಕೆ ಸ್ವಲ್ಪ ನಾವು ಏನು ಮಿಕ್ಸಿ ಜಾರೆಲ್ಲ ಇರುತ್ತಲ್ವ, ಅದನ್ನು ಎಲ್ಲ ನೀರು ಹಾಕ್ಬಿಟ್ಟು ಸ್ವಲ್ಪ ಈ ರೀತಿಯಾಗಿ ತೊಳೆದು ಆ ನೀರು ಸ್ವಲ್ಪ ಸೇರಿಸಿ ನಮಗೆ ಎಷ್ಟು ಅಳತೆಗೆ ಬೇಕು ನೋಡಿ ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ನಂತರದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಮಳೆ ನೋಡಿ ಸ್ನೇಹಿತರೆ ಎಷ್ಟು ಜೋರು ಬರ್ತಾ ಇದೆ, ಕೇಳಿಸ್ತಾ ಇದೆಯಾ ಸೌಂಡು? ಉಪ್ಪು ಹಾಕಿದ ನಂತರದಲ್ಲಿ ಈ ರೀತಿಯಾಗಿ ಸ್ವಲ್ಪ ತಿರುಗಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದೆರಡರಿಂದ 3 ವಿಸಿಲ್ ಮಾಡಿಸ್ಕೊಂಡ್ರೆ ಸಾಂಬಾರು ರುಚಿಕರವಾಗಿರುವಂಥ ಸಾಂಬಾರು ರೆಡಿಯಾಗುತ್ತೆ ಸ್ನೇಹಿತರೆ. ಇಲ್ಲಿ ಸ್ವಲ್ಪ ನೀರು ಹೆಚ್ಚಿಗೆ ಹಾಕ್ಕೊಂಡಿದ್ದೀನಿ ನಾನು, ನೀವು ಕಡಿಮೆ ಹಾಕ್ಕೊಳ್ಳಿ, ಯಾಕಂದರೆ ಕುಕ್ಕರಲ್ಲಿ ಮಾಡೋ ಟೈಮಿಗೆ ನೀರೇನು ಹೆಚ್ಚಿಗೆ ಇದು ಆಗೋದಿಲ್ಲ. ಆದರೆ ನಮಗೆ ಸಾಂಬಾರು ಮುದ್ದೆಗೆಲ್ಲ ಅನ್ನಕ್ಕೆ ಬೇಕಲ್ವ, ಹಾಗಾಗಿ ಸ್ವಲ್ಪ ನಾನು ಹೆಚ್ಚಿಗೆನೇ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ನೋಡಿಕೊಂಡು ಹಾಕ್ಕೋಬೋದು. ಒಂದು 3 ವಿಸಿಲ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರು, ರುಚಿಯಾಗಿ. ಸಾಂಬಾರೆಲ್ಲ ರೆಡಿ ಆಯಿತು ಸ್ನೇಹಿತರೆ. ನಂತರದಲ್ಲಿ ಚಪಾತಿ ಎಲ್ಲ ಸ್ವಲ್ಪ ಇತ್ತು, ಹಾಗಾಗಿ ನಾನೇನು ಮುದ್ದೆ ಮಾಡೋದಕ್ಕೆ ಹೋಗಲಿಲ್ಲ. ಅನ್ನದ ಜೊತೆನೇ ಊಟ ಮಾಡೋದು, ಚಪಾತಿ ತಿಂದ್ಬಿಟ್ಟು ಸಾಂಬಾರು ಈ ರೀತಿಯಾಗಿ ಬಂದಿತ್ತು ಸ್ನೇಹಿತರೆ. ತುಂಬಾ ಚೆನ್ನಾಗಿ ಬಂದಿತ್ತು, ರುಚಿ ಅಂತೂ ತುಂಬಾ ಚೆನ್ನಾಗಿತ್ತು. ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ತಿಳಿಸಿ. ಇವತ್ತಿನ ನನ್ನ ವಿಡಿಯೋ, ನನ್ನ ರೆಸಿಪಿಗಳು ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದಾರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.